ಮಾತಾಡಲಿದೆ. ಈಗ ನೋಡ್ರಿ, ಮೊನ್ನೆ ಆರನೇ ತಾರೀಕಿಗೆ ನಾನು ಕೋರ್ಟ್ರಿಂದ ಸ್ಟೇ ಆರ್ಡರ್ ತಂದರೂ ಕೂಡ ಕೋರ್ಟ್ ಖಂಡನೆ ಮಾಡಿದ್ದಾರೆ. ಇಲ್ಲಿ ರಾಷ್ಟ್ರಪತಿ ಅಲ್ಲ, ಮೋದಿ ಕೂಡ ತಮ್ಮ ರಾಜ್ಯದ ಯಾವುದೇ ಪ್ರತಿನಿಧಿ ಆಗಲಿ, ಪ್ರಜೆ ಆಗಲಿ, ಈ ಕೋರ್ಟಿಗೆ ನಾವು ಬೆಲೆ ಕೊಡಬೇಕು, ತಲೆಬಾಗಬೇಕು. ಅದು ನನ್ನ ತಂದೆ ತಾಯಿ ಇದ್ದ ಹಾಗೆ, ತಾಯಿಗೆ ಎಷ್ಟು ನಾವು ಬೆಲೆ ಕೊಡ್ತೇವೆ ಅದೇ ರೀತಿಯಾಗಿ ನಾವು ಕೋರ್ಟಿಗೆ ಕೂಡ ಬೆಲೆ ಕೊಡಬೇಕು. ಅಂತಹ ನಿಟ್ಟಿನಲ್ಲಿ ಒಂದು ಅಂಜುಮನ್ ಕಮಿಟಿಯವರು ಅಧ್ಯಕ್ಷರು ಮೊಂಡುತನದಿಂದ ಇವತ್ತು ನಿನ್ನೆ ಆರ್ ಸಿ ಸಿ ಹಾಕಿದ್ದಾರೆ. ಅದನ್ನು ಸಿಡಿ ಕೂಡ ತಗೊಂಡಿದ್ದೀನಿ. ಇವತ್ತು ಜಡ್ಜ್ ಹತ್ರ ನಾವು ಒಯ್ದು ಕೊಡ್ತಾ ಇದ್ದೀವಿ. ಜಡ್ಜ್ ಸೂಕ್ತವಾದಂಥ ಕ್ರಮ ಕೈಗೊಂಡು ಅಧ್ಯಕ್ಷರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮತ್ತು ಇಲ್ಲಿ ಕಮಿಷನರು ಕೂಡ ಮತ್ತು ನಗರಸಭೆ ಅಧ್ಯಕ್ಷರು ಕೂಡ ಅವರ ಮೇಲೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಂಡು ಅವರಿಗೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತಂದು ಈ ಮೂಲಕ ಎಚ್ಚರಿಕೆಯಾಗಿ ಕೊಡ್ತಾ ಇದ್ದಾನೆ.
ಸ್ಟೇ ಆರ್ಡರ್ ಕೊಟ್ಟರು ಸ್ಟೇ ಆರ್ಡರ್ ಕೊಟ್ಟರು ಕೋರ್ಟ್ ಸ್ಟೇ ಆರ್ಡರ್ ಕೊಟ್ಟರು ಅವರು ಸ್ಟೇ ಆರ್ಡರ್ನ ಕೋರ್ಟನ್ನು ಉಲ್ಲಂಘನೆ ಮಾಡಿ ಕೆಲಸವನ್ನು ಚಾಲೂ ಮಾಡಿದ್ದಾರೆ.
ಕಾನೂನು
ಇದನ್ನ ಸಾರ್ವಜನಿಕರಾಗ್ಲಿ ಪಬ್ಲಿಕ್ ಆಗಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಕದ್ದು ಮುಚ್ಚಿ ಏನೇ ಇದೆಲ್ಲ ಎಲ್ಲರೂ ನೋಡ್ತಾ ಇದ್ದಾರೆ. ನೋಡಿಬಿಟ್ಟು ಆದ್ರೂ ಮಾಡ್ತಾ ಇದ್ದಾರೆ.
ಇವರು ಇಷ್ಟು ರಾಜಾರೋಷವಾಗಿ ಮಾಡೋ ಕಾರಣ ಏನು ಅಂತ ಹೇಳ್ತಿದ್ದೀರಾ?
ಅದೇ ಒಂಥರ ಗುಂಡಾಗಿರಿ ಗುಂಡಾಗಿರಿ ದಾಖಲೆ ತಗೊಡ್ರಿ, ಇದನ್ನ ಮಾಡ್ರಿ ಅದನ್ನ ಮಾಡ್ರಿ ಅಂದ್ರೆ ಏನಿಲ್ಲ. ಸುಮ್ಮನೆ ಅದನ್ನ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತ ಹೇಳ್ತಾರೆ. ಅದನ್ನು ಏನು
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಅಧಿಕಾರಿಗಳ ಹತ್ರ ಅವ್ರ ಹತ್ರ ಮಾತಾಡ್ರಿ ಅಂತ ಹೇಳಿದ್ದೇವೆ. ನಾವು ಮುಂಚೆ ನಾವು ಮನವಿ ಕೊಡ್ಬೇಕಾದ್ರೂ ನಾವು ನಗರಸಭೆ ಆಯುಕ್ತರಿಗೆ ಹೇಳಿದ್ವಿ, ನಾವು ಸರ್ ಇದು ಕರೆಸಿ ಮಾತಾಡ್ರಿ ಅವ್ರ ಸಂಸ್ಥೆ ಅಧ್ಯಕ್ಷರಿಗೆ, ಏನದು ವಿಚಾರ ಮಾಡ್ರಿ, ನಾವು ಸ್ಟೇ ಆರ್ಡರ್ ತರ್ಬೇಕಂತ ಮಾಡಿದೇವೆ ಅಂತ ಹೇಳಿದ್ವಿ. ಇಲ್ಲ ಮಾತಾಡ್ತೇನೆ ಅಂತ ಹೇಳಿದ್ರು. ಅವ್ರು ಇಲ್ಲಿವರೆಗೆ ಮಾತಾಡಲಿಲ್ಲ. ಸ್ಟೇ ಆರ್ಡರ್ ತಂದ್ರೂ ಮಾತಾಡಕ್ಕೆ ರೆಡಿ ಇಲ್ಲ ಅವರು. ಸ್ಟೇ ಆರ್ಡರ್ ತಂದು ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲ ನಾವು ನಿಲ್ಲಿಸ್ತೇವೆ. ಇದು ನಗರಸಭೆ ಆಯುಕ್ತರ ಕೆಲಸ, ಇದು ಕೋರ್ಟ್ ಕೆಲಸ ಅಲ್ಲ. ಇದು ನಗರಸಭೆ ಆಯುಕ್ತರು ಏನು ಡಿಸೈಡ್ ಮಾಡ್ತಾರೋ ಅದು ಆಗುತ್ತೆ.
ಇದರಿಂದ ರಾಜಕೀಯ ಕೈವಾಡ ಇರಬಹುದು ಅಂತ ಅನಿಸ್ತಾ ಇದೆ ನಾ ನಿಮ್ಗೆ?
ಅಲ್ಲ, ಮತ್ತೆ ಇವ್ರು ಯಾರೋ ಬೆನ್ನೆಲುಬು ಇದ್ದಾರೆ, ಬೆನ್ನೆಲುಬು ಇದ್ದಾಗೆ ಈ ತರ ಮಾಡೋಕ್ಕಾಗತ್ತೆ.
ಹೌದಾ?
ಬೆನ್ನೆಲುಬು ಇಲ್ದಾನೆ ಯಾರು ಮಾಡ್ತಾರೆ?
ಈಗ ಮುಂದಿನ ನಿಮ್ ನಿಲುವು ಹೇಳ್ತೀರಾ?
ನಾವು ಮುಂದೆ ಶಾಶ್ವತವಾಗಿ ಹೋರಾಟ, ಈ ಕಾನೂನುಬದ್ಧವಾಗಿ ಏನಿದೆ ಅಲ್ಲಿವರೆಗೆ ನ್ಯಾಯ ಸಿಗೋವರೆಗೆ ನಮ್ದು ಹೋರಾಟ ನಿಲ್ಲೋದಿಲ್ಲ.
ಓಕೆ, ನಿಮ್ಮ ಹೆಸರು ಹೇಳ್ತೀರಾ?
ಜಿ ಎಸ್ ಕೊಟ್ರೇಶ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು, ರಾಣೆಬೆನ್ನೂರು.
Thank you.
Survey number ರಾ ರಾಣೆಬೆನ್ನೂರ ಹೃದಯ ಭಾಗ ಆಗಿರುವಂತಹ ಐದು ನೂರ ಎಪ್ಪತ್ತೊಂಬತ್ತು ಬ ಇದರಲ್ಲಿ ಮೊದಲನೆಗೆ ಏನಾಗಿತ್ತಪ್ಪ ಅಂದ್ರೆ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಮಾಡಿಸುವಂಥ ಸಂದರ್ಭದಲ್ಲಿ, ಅಗ್ರಿಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಸ್ಮಶಾನಕ್ಕಾಗಿ ಈ ಜಾಗವನ್ನು ಬಳಕೆ ಮಾಡಬೇಕಂತ ಒಂದು ನಿಯಮವನ್ನು ಉಲ್ಲಂಘಿಸಿ ಇಂಥ ಒಂದು ಇದರಲ್ಲಿ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಇಲ್ಲಿ ಇದು ಐನೂರ ಎಪ್ಪತ್ತೊಂಬತ್ತು ಬ ಹದಿನಾಲ್ಕು ಎಕರೆ ಮೂವತ್ತ್ನಾಲ್ಕು ಗುಂಟೆ ಹನ್ನೆರಡುವರೆ ಅಣೆಯ ಜಾಗದಲ್ಲಿ ಇವತ್ತು ರಾಣೆಬೆನ್ನೂರು ನಗರಸಭೆಯ ಪರ್ಮಿಷನ್ ಇಲ್ಲದೆ, ಬಿನ್ಸಿದಿಗೆ ಇಲ್ಲದೆ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ ಅನಾಧಿಕೃತವಾಗಿ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಆ, ಮಾನ್ಯ ನ್ಯಾಯಾಲಯದಲ್ಲಿ ಕೋರ್ಟಿಗೆ ಹೋಗಿದ್ದೆ. ಅದು ಸ್ಟೇ ಆರ್ಡ್ರು ಇಪ್ಪತ್ತೊಂಬತ್ತರವರೆಗೆ ಕೊಟ್ಟಿದ್ರು. ಅದನ್ನು ಕಾನೂನು ಉಲ್ಲಂಘನೆ ಮಾಡಿ ಕಟ್ತಾ ಇದ್ದಾರೆ. ಅದನ್ನು ಕಾನೂನನ್ನು ಉಲ್ಲಂಘನೆ ಮಾಡಿದ್ರ ಜೊತೆಗೆ ಇಲ್ಲಿ ಸರ್ವೇ ಸಾಮಾನ್ಯರಿಗೂ ಕೂಡ ಬೆಲೆ ಕೊಡದಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ದಾರೆ. ಅವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದು ನನ್ನ ದಿಟ್ಟ ಹೋರಾಟ. ಹನುಮಂತಪ್ಪ ಡಿ ಕಬ್ಬಾರ್, ರೈತ ಸಂಘದ ತಾಲೂಕಾಧ್ಯಕ್ಷ. ನಾನೇ ಸ್ವತಃ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದಿದ್ದೇನೆ.